ನಮಸ್ಕಾರ ಬಂಧುಗಳೇ, ನಾವು ನಿದ್ರೆ ಮಾಡಬೇಕು. ನಿದ್ರೆ ಸುಖವಾಗಿದ್ದರೆ ನಮ್ಮ ಜೀವನವೇ ಸುಖವಾಗಿರುತ್ತದೆ. ಅಂದರೆ ನಿದ್ರೆ ಹೇಗೆ ಮಾಡೋದು, ಯಾವ ರೀತಿ ನಿದ್ರೆ ಮಾಡೋದು? ಮಲಗಿದ ಕೂಡಲೇ ಚಿಂತೆಗಳು ಕಾಡಲಾರಂಭಿಸುತ್ತದೆ, ಹೊರಳಿ ಹೊರಳಿ ಸಾಕಾಗುತ್ತೆ, ನಿದ್ದೆ ಅನ್ನೋದೇ ಬರೋದಿಲ್ಲ. ಯಾಕೆ? ಆದರೆ ನಮ್ಮ ಆಹಾರದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡ್ರೂ ಬರಲಿಲ್ಲ, ಯಾಕೆ ಬರಲ್ಲ? ಇದೆಲ್ಲವೂ ಕಾರಣಗಳು ನಾವು ಯೋಚನೆ ಮಾಡ್ತಾ ಬರ್ತೇವೆ. ಅಂದರೆ ನಿದ್ದೆ ಎಂಬುದು ಮನುಷ್ಯನಿಗೆ ಅತಿ ಮುಖ್ಯವಾದಂತಹ ಒಂದು ಅವಶ್ಯಕವಾದಂಥ ಜೀವನದಲ್ಲಿ ನಿದ್ದೆ ಮಾಡದಿದ್ದರೆ ಯಾವುದೇ ರೀತಿಯ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಉತ್ಸಾಹ ಇರೋದಿಲ್ಲ, ಯಾವ ಕೆಲಸವನ್ನು ಮಾಡೋಕ್ಕೆ ಆಸಕ್ತಿ ಇರೋದಿಲ್ಲ. ಮನುಷ್ಯ ನಿದ್ದೆ ಎಂಬುದು ಬೇಕೇ ಬೇಕು. ಹಾಗಾದರೆ ನಾನು ಇದಕ್ಕಿಂತ ಮೊದಲು ಹೇಳಿದೆ, ಕೆಲವು ವಸ್ತುಗಳನ್ನು ನೀವು ನಿಮ್ಮ ಆಹಾರದಲ್ಲಿ ಅಥವಾ ನೀವು ಮಲಗಿಂದ ಮೊದಲೇ ತಗೊಳ್ಳಿ, ನಿಮಗೆ ನಿದ್ದೆ ಬರುತ್ತೆ. ಕೆಲವು ಪಾಯಿಂಟ್ಗಳನ್ನ ಒತ್ತಿ ನಿಮಗೆ ನಿದ್ದೆ ಬರುತ್ತೆ. ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ನಾನು ನಿಮಗೆ ಕೊಟ್ಟಿದ್ದೇನೆ. ಅದರಲ್ಲಿ ಹಲವರು ಅದರ ಉಪಯೋಗ ಪಡೆದುಕೊಂಡಿದ್ದಾರೆ, ಕೆಲವರು ಅದರ ಬಗ್ಗೆ ವಿಮರ್ಶೆ ಮಾಡಿದ್ದಾರೆ, ಎಲ್ಲವೂ ಸರಿ. ಆದರೆ ನಾನು ಹೇಳ್ತಿರುವಂಥ ಈ ವಿಚಾರಗಳು ನೀವು ಸರಿಯಾದ ರೀತಿಯಲ್ಲಿ ಅನುಕರಣೆ ಮಾಡಿದರೆ ನಿಮಗೆ ಅದರಿಂದ ಉಪಯೋಗವಿದೆ. ನೀವು ಸುಖವಾಗಿ ನಿದ್ರೆ ಮಾಡಲು ಸಾಧ್ಯ. ನಿದ್ರೆ ಇಲ್ಲ ಎಂಬ ಒಂದು ಸಮಸ್ಯೆಯನ್ನು ನೀವು ದೂರ ಮಾಡಿ ಸುಖವಾಗಿ ನಿದ್ರೆ ಮಾಡಬಹುದು. ಅದಕ್ಕೆ ನಾನು ಮೊದಲು ಹೇಳಿದಂತಹ ನೀವು ಪಾಯಿಂಟ್ಗಳನ್ನ ಒತ್ತುವುದಾಗಲಿ ಅಥವಾ ಈ ಆಹಾರ ಕ್ರಮಗಳನ್ನಾಗಿ ನೀವು ಅಳವಡಿಸಿಕೊಳ್ಳುವುದು ಉತ್ತಮ. ಅದೇ ರೀತಿ ಇವತ್ತು ಸಹ ನಾನು ಕೆಲವು ಹಸಿರು ಎಲೆ ತರಕಾರಿಗಳನ್ನು ನಿಮ್ಮ ದಿನ ಊಟದ ದಿನವೂ ನಿಮ್ಮ ಡಿನ್ನರ್ ಅಂದರೆ ಸ ರಾತ್ರಿ ಊಟದಲ್ಲಿ ಬಳಸುತ್ತಾ ಬಂದರೆ ನಿಮಗೆ ಇದರಿಂದ ನಿದ್ದೆ ಎಂಬ ಸಮಸ್ಯೆ ದೂರವಾಗಿ ನೀವು ಸುಖವಾಗಿ ನಿದ್ರೆ ಮಾಡ್ಬೋದು. ಅದಕ್ಕೆ ಕಾರಣಗಳೇನೆಂಬುದನ್ನು ಹೇಳ್ತೇವೆ. ಇಂಥ ಈ ನಾನು ಹೇಳುವಂತಹ ಈ ತರಕಾರಿಯಲ್ಲಿ ಏನಿದೆ, ಯಾಕೆ ನೀವು ನಿದ್ರೆ ಬರುತ್ತೆ, ಯಾಕೆ ನಿದ್ರೆ ಇಲ್ಲದೆ ಯಾಕಾಗುತ್ತದೆ, ನಿದ್ರೆ ಕಾರಣವೇನು, ನಿದ್ರೆಗೆ ಕಾ ನಿದ್ರೆ ಇಲ್ಲದೆ ಇರುವುದಕ್ಕೆ ಕಾರಣವೇನು ಮುಂತಾದ ವಿಚಾರಗಳನ್ನು ನಾನು ಚರ್ಚೆ ಮಾಡುತ್ತೇನೆ. ಇಂತಹ ವಿಚಾರಗಳು ನಿಮಗೆ ಹೆಚ್ಚು ಹೆಚ್ಚು ಉಪಯೋಗಕ್ಕೆ ಬರುತ್ತೆ. ಯಾರು ನಿದ್ರೆ ಇಲ್ಲ ಎಂದು ಕಷ್ಟಪಡುತ್ತಿದ್ದಾರೋ ಅಂಥವರಿಗಾಗಿ ಇಂಥ ವಿಷಯಗಳು ಅತಿ ಮುಖ್ಯವಾಗಿರುತ್ತದೆ. ನಿದ್ರೆ ಮಾಡಬೇಕನ್ನೋರು ಇದನ್ನು ಗಮನವಿಟ್ಟು ಕೇಳಿ ಇದನ್ನು ಅನುಸರಿಸುತ್ತಾ ಬನ್ನಿ, ನಿಮಗೆ ಸುಖವಾಗಿ ನಿದ್ರೆ ಮಾಡಲು ಸಾಧ್ಯ. ಈ ವಿಚಾರಗಳನ್ನು ಹೇಳುವುದಕ್ಕಿಂತ ಮೊದಲು
ಲೋಕ ಸುತ್ತಿ ಬರೋಣ, ದೇಶ ಸುತ್ತೋಣ, ಕೋಶ ಓದೋಣ, ಮನಸ್ಸಿನೊಳಗೆ ನುಗ್ಗಿ ನೋಡೋಣ, ಅದುವೇ ದಾರಿ. Maniyat Times ಸ್ವಾಗತ, ನಿಮಗೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ಇಂದು ನಾನು ಹೇಳಿದೆ, ನಿದ್ರೆಗೆ ತೊಂದರೆ ಇರುವವರು, ನಿದ್ರೆಗೆ ಸಮಸ್ಯೆ ಇರುವವರು, ನಿದ್ರೆ ಮಾಡಲಾಗದೇ ಇರುವವರು ಯಾಕೆ ನಿದ್ರೆ ಮಾಡ್ತಾ ಇಲ್ಲ, ಯಾಕೆ ನಿದ್ರೆ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ಎಂಬುದನ್ನು ನೀವು ತಿಳ್ಕೋಬೇಕು. ಅದಕ್ಕೆ ನಾನು ಇವತ್ತು ಹೇಳುವಂತಹ ನಿಮ್ಮ ಆಹಾರದಲ್ಲಿ ಈ ತರಕಾರಿಗಳನ್ನು ನೀವು ಬಳಸುತ್ತಾ ಬಂದರೆ ನಿಮ್ಮ ನಿದ್ರೆಗಿರುವ ಸಮಸ್ಯೆ ನಿವಾರಣೆ ಆಗುತ್ತದೆ. ಅದು ಬರೀ ಯಾವುದು ಸಾಮಾನ್ಯವಾಗಿ ಸಿಗುವಂತಹ ಕೆಲವು ಸೊಪ್ಪು ತರಕಾರಿಗಳು, ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಆಹಾರದಲ್ಲಿ ಬಳಸುತ್ತಾ ಬಂದರೆ, ಅದರಲ್ಲೂ ರಾತ್ರಿ ದಿನವೂ ಇದನ್ನು ಒಂದನ್ನು ನೀವು ಊಟದಲ್ಲಿ ಬಳಸುತ್ತಾ ಬಂದರೆ ನೀವು ಖಂಡಿತವಾಗಲೂ ನಿಮಗೆ ನಿದ್ರೆಗಿರುವಂತಹ ಸಮಸ್ಯೆ ದೂರವಾಗುತ್ತೆ. ಆ ವಸ್ತುಗಳು ನಿಮಗೆ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಸಿಗುತ್ತದೆ, ಕೊಂಡುಕೊಳ್ಳಲು ಸಿಗುತ್ತದೆ. ಇನ್ನು ಕೆಲವರು ಬೆಳಿಬೋದು, ನಿಮ್ಮಲ್ಲಿ ಜಾಗ ಇದ್ದರೆ ನೀವು ಬೆಳಿಬೋದು, ಇಲ್ಲ ಕೆಲವರು ಪಾಟ್ಗಳಲ್ಲಿ ಇದನ್ನು ಬೆಳೀತಾರೆ. ಅಂತಹ ತರಕಾರಿ ಸುಲಭವಾಗಿ ಬೆಳೆಯಬಹುದಾದಂಥ ತರಕಾರಿ. ಇಂಥ ತರಕಾರಿಗಳನ್ನು ನೀವು ಬಳಸಿದರೆ ನಿಮಗೆ ನಿದ್ರೆಗೆ ಯಾವ ರೀತಿ ಅನುಕೂಲವಾಗುತ್ತದೆ ಎಂಬುದನ್ನು ತಿಳಿಸುತ್ತೇನೆ. ಇಂತಹ ವಿಚಾರಗಳನ್ನು ಹೊತ್ತು ಬರ್ತಿರುವಂತಹ Maniyat Times YouTube ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರುವುದರಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ನೀವು ಒಮ್ಮೆ ಕ್ಲಿಕ್ ಮಾಡಿ ಸಾಕು, Maniyat Times YouTube ಚಾನಲಲ್ಲಿ ಯಾವುದೇ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರೋದ್ರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರಿ, ಯಶಸ್ವಿಯಾಗುತ್ತೀರಿ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನಾನು ಹೇಳಿದೆ, ಕೆಲವು ತರಕಾರಿಗಳು, ಕೆಲವು ಸುಲಭವಾಗಿ ಸಿಗುವಂಥ ತರಕಾರಿಗಳು, ಸೊಪ್ಪುಗಳು, ಅದನ್ನು ನೀವು ಬಳಸುತ್ತಾ ಬಂದರೆ ನಿಮ್ಮ ಜೀವನದಲ್ಲಿ ನೀವು ಸುಖವಾಗಿ ನಿದ್ರೆ ಮಾಡಬಹುದು. ನಿದ್ರಾಭಂಗ ಎಂಬುದು ನಿಮ್ಮ ಮನಸ್ಸಿನಿಂದ ದೂರವಾಗುತ್ತದೆ. ಅದು ಹೇಗೆ ಎಂಬುದನ್ನು ತಿಳಿಯೋಣ. ಮೊದಲನೇದಾಗಿ ನಾನು ಹೇಳೋದು, ಇದು ಸ್ವಲ್ಪ ಫಾರಿನಿಂದ ಬಂದಂತಹ, ನಮ್ಮ ದೇಶೀಯ ಅಲ್ಲ, ಬೇರೆ ಕಡೆಯಿಂದ ಬಂದಂತಹ ಒಂದು ಸೊಪ್ಪು. ಅದಕ್ಕೆ ಫಿನಾಚಿನ್, ಫಿನಾಚಿ ಅಂತ ಹೇಳ್ತೀವಿ. ಅಂದರೆ ಇದು ಒಂಥರ ಸೊಪ್ಪು. ಸಾಮಾನ್ಯವಾಗಿ ಇದನ್ನು ಸಲಾಡ್ಗಳಲ್ಲಿ ಬಳಸೋದು ಜಾಸ್ತಿ. ಅದಕ್ಕೆ ಅದರಲ್ಲಿ ಹೈ ಲೆವೆಲಿನ ಮ್ಯಾ ಮೆಗ್ನೀಷಿಯಮ್ ಇದೆ. ಹೈ ಲೆವೆಲ್ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಮೆಗ್ನೀಷಿಯಮ್ ಇದೆ, ಅದೇ ಕ್ಯಾಲ್ಸಿಯಮ್ ಇದೆ. ಇದರಿಂದಾಗಿ ನಿಮ್ಮ ಮನಸ್ಸಿಗೆ ರಿಲ್ಯಾಕ್ಸೇಷನ್ ಸಿಗುತ್ತದೆ, ಮಸಲ್ಸ್ ಸಡಿಲಗೊಳ್ಳುತ್ತದೆ. ಆ ಹಿಡಿತ ಸಡಿಲಗೊಳ್ಳುವುದರಿಂದ ನಿಮಗೆ ಸುಖವಾಗಿ ನಿದ್ರೆ ಮಾಡಲು ಅನುಕೂಲವಾಗುತ್ತೆ. ಸ್ಪಿನ್ ಸ್ಪಿಂಚೀಸ್ ಅಂದರೆ ಏನು ಅದು? ಅದನ್ನು ನೀವು ತರಕಾರಿಯಾಗಿ ಅಥವಾ ಅದನ್ನು ಸಲಾಡ್ ಮೂಲಕ ನೀವು ದಿನವೂ ರಾತ್ರಿ ಮಲಗುವುದಕ್ಕಿಂತ ಮೊದಲು ನೀವು ನಿಮ್ಮ ಊಟದಲ್ಲಿ ಅದನ್ನು ಸೇರಿಸಿಕೊಂಡ್ರೆ ನೀವು ಸುಖವಾಗಿ ನಿದ್ರೆ ಮಾಡುವಂತಹ ಇಂತಹ ರಿಲ್ಯಾಕ್ಸೇಷನ್ ಅಂದರೆ ನಿಮ್ಮ ಒತ್ತಡ ಕಡಿಮೆ ಆದಂಗೆ ಮನಸ್ಸಿಗೆ ಹಿತವಾದ ಅನುಭವ ಸಿಗುತ್ತದೆ. ಮಸಲ್ಸು ಎಲ್ಲವೂ ಸಡಿಲ, ನೋವು ಇರುತ್ತೆ. ಕೆಲವರ ಮಸಲ್ಸ್ ಅಂದರೆ ಮಾಂಸಖಂಡಗಳಲ್ಲಿ ಕಾಣಿಸಿಕೊಳ್ಳುವಂಥ ನೋವು ಕಡಿಮೆ ಆಗುತ್ತದೆ, ಅದು ಸಡಿಲವಾಗುತ್ತದೆ, ಆ ಬಿಗಿತ ಇರೋದಿಲ್ಲ. ಅದರಿಂದ ನೀವು ನಿದ್ದೆ ಮಾಡುತ್ತೇವೆ. ಇನ್ನು ಕಾಳೆ ಎಂಬ ಒಂದು ಒಂದು ತರಕಾರಿ, ಕಾಳೆ ಎನ್ನುವ ತರಕಾರಿ, ಅದು ನಮ್ಮ ಅದು ಸಹ ಒಂದು ಸೊಪ್ಪಿನ ತರಕಾರಿ ಅಂತ ಹೇಳ್ಬೋದು. ಅದರಲ್ಲಿ ಏನೆಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಕ್ಯಾಲ್ಸಿಯಂ ಇದೆ. ಆದರೆ ಅದು ನಿಮ್ಮ ಮೆಟಾಲಿ ಮೆಟಾನಿ ಅಂದರೆ ಮೆಲೋಟಿನನ್ನು ಹೆಚ್ಚಿಗೆ ಉತ್ಪತ್ತಿ ಮಾಡಲು ಸಪೋರ್ಟ್ ಮಾಡುತ್ತೆ. ಮೆಲೋಟಿನ್ ಎಂಬುದು ನಿಮ್ಗೆ ಗೊತ್ತಿದೆ. ಮೆಲೋಟಿನ್ ನಿಮ್ಮ ನಿದ್ರೆಗೆ ಸಹಕಾರಿಯಾಗುವಂತಹ ಒಂದು ಹಾರ್ಮೋನ್. ಅದು ಬಿಡುಗಡೆ ಆದರೆ, ಸರಿಯಾದ ರೀತಿಯಲ್ಲಿ ಬಿಡುಗಡೆ ಆದರೆ ನೀವು ಸುಖವಾಗಿ ನಿದ್ರೆ ಮಾಡಲು ಸಾಧ್ಯ. ಇನ್ನು ಲಿಟಸ್, ಅದು ಸಹ ಒಂದು ತರಕಾರಿ. ಲಿಟಸ್ ಅನ್ನೋದು ಲೆಟಸ್ ಅನ್ನೋದು ಒಂದು ತರಕಾರಿ. ಆ ತರಕಾರಿಯಲ್ಲಿ ತುಂಬ ಲ್ಯಾಕ್ಟೋಕಾಸ್ ಅಂದರೆ ನ್ಯಾಚುರಲ್ ಸೆಡೈಟಿವ್ಸ್ ಇದೆ ಅದರಲ್ಲಿ. ಆದ್ದರಿಂದ ನಿಮಗೆ ಅದು ಸಹ ನಿದ್ರೆಗೆ ಹೆಚ್ಚು ಸಹಕಾರಿಯಾಗುವಂಥ, ಅಂದರೆ ಕಂಟೈನ್ಸ್ ಲೆಕ್ಟೋಕಾಸ್ ಮತ್ತು ನೆಟ್ವಾಲ್ ನೆಟ್ರೋ ನ್ಯೂಟ್ರಲ್ ಸೆಡಾಟ್ಸ್ ಅಂದರೆ ನ್ಯಾಚುರಲ್ ನ್ಯಾಚುರಲ್ ಸೆಡಾಸ್ ಇರುವುದರಿಂದ ನೀವು ಹೆಚ್ಚಿನ ಸುಖವಾಗಿ ನಿದ್ದೆ ಮಾಡಲು ಸಾಧ್ಯವಾಗುತ್ತದೆ. ಮೂರನೇದಾಗಿ ಗೆಡ್ಡೆ. ಗೆಡ್ಡೆ ನೀವು ನೋಡಿರ್ಬೋದು, ಸಾಮಾನ್ಯವಾಗಿ ಎಲ್ಲರೂ ಬಳಸುವಂತಹ ಗೆಡ್ಡೆ ಅಂದರೆ ಸ್ವೀಟ್ ಪೊಟ್ಯಾಟೊ, ಅಂದರೆ ಸಾಮಾನ್ಯವಾಗಿ ಸಿಹಿ ಗೆಣಸು ಅಂತೀವಿ ನಾವು ಇಲ್ಲಿ. ಸಿಹಿ ಗೆಣಸು, ಸ್ವೀಟ್ ಪೊಟ್ಯಾಟೊ, ಅದರಲ್ಲಿ ಹೈ ಲೆವೆಲ್ ಪೊಟ್ಯಾಸಿಯಮ್ ಇದೆ. ಹಾಗೆ ನೋಡಿ, ಅದು ಮಸಲ್ಸನ್ನು ಸಡಿಲಗೊಳಿಸುತ್ತದೆ. ಮಸಲ್ಸನ್ನು ಸಡಿಲಗೊಳಿಸುವುದರಿಂದ ನಿದ್ದೆಗೆ ಒಳ್ಳೆಯ ಅನುಕೂಲವಾಗುತ್ತದೆ, ರಿಲ್ಯಾಕ್ಸೇಷನ್ ಸಿಗುತ್ತದೆ, ನಮಗೆ ಮೈಯೆಲ್ಲ ಹಗುರವಾದಂತೆ ಭಾಸವಾಗುತ್ತದೆ. ಅದರಿಂದಾಗಿ ಯಾವುದೇ ಚಿಂತೆ ಇಲ್ಲದೆ ನಿದ್ದೆ ಮಾಡಲು ಸಾಧ್ಯ. ಅದರಿಂದ ನೀವು ರಾತ್ರಿ ಊಟದಲ್ಲಿ ಈ ಸ್ವೀಟ್ ಪೊಟ್ಯಾಟೊವನ್ನು ಬಳಸುತ್ತಾ ಬಂದರೆ ಇಂತಹ ಉಪಯೋಗಗಳಿದೆ. ಅದೇ ಥರ ಬ್ರೋಕೋಲಿ. ಬ್ರೋಕೋಲಿ ನಿಮಗೆ ಗೊತ್ತಿದೆ, ಅದು ಸಹ ಹೂಕೋಸಿನ ಥರನೇ ಒಂದು ಇರುವಂಥ ಒಂದು ಗೆಡ್ಡೆ. ಅಂದರೆ ಅದು ಹಲವು ಬಣ್ಣಗಳಲ್ಲಿರುತ್ತೆ, ಹಸಿರು ಬಣ್ಣದಲ್ಲಿರುತ್ತೆ, ನೀಲಿ ಬಣ್ಣದಲ್ಲಿರುತ್ತೆ, ಇಂಥ ಬಣ್ಣದಲ್ಲಿರುತ್ತೆ. ಅದು ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅದರಲ್ಲಿ ಕ್ಯಾಲ್ಸಿಯಂ ಇದೆ, ಫೈಬರ್ ಇದೆ. ಇದು ಸ್ಲೀಪಿಗೆ ಹೆಚ್ಚು ಸಪೋರ್ಟ್ ಮಾಡುತ್ತೆ. ನೀವು ನಿದ್ರೆ ಮಾಡಲು, ಸುಖವಾಗಿ ನಿದ್ರೆ ಮಾಡಲು ಹೆಚ್ಚು ಸಪೋರ್ಟ್ ಮಾಡೋದು ಬ್ರೋಕೋಲಿ. ಇದನ್ನು ನೀವು ಬೇಕಾದರೆ ಹಬೆಯಲ್ಲಿ ಬೇಯಿಸಿ ಸ್ವಲ್ಪ ಉಪ್ಪು ಸೇರಿಸಿ ತಿನ್ಬೋದು, ಇಲ್ಲವೇ ಅದನ್ನು ಬೇರೆ ರೀತಿಯಲ್ಲಿ ಅಡುಗೆ ಮಾಡಿ ಬಳಸ್ಬೋದು. ಬ್ರೋಕೋಲಿ ನೀವು ಸುಮ್ಮನೆ ಬೇಯಿಸ್ಕೊಂಡು ತಿನ್ಬೋದಂತಹ ವಸ್ತು, ಬಹಳ ಚೆನ್ನ ರುಚಿಯಾಗಿದೆ. ಅದನ್ನೇನು ನೀವು ಹೆಚ್ಚಿಗೆ ಮಸಾಲೆ ಗಿಸಾಲೆ ಹಾಕಬೇಕಂತ ಏನಿಲ್ಲ, ಅದನ್ನು ಸುಲಭವಾಗಿ ನೀವು ತಿನ್ನಬಹುದಾದಂತಹ, ನಿಮಗೆ ಹೆಚ್ಚಿನ ನಿದ್ದೆಯನ್ನು ಕೊಡುವಂತಹ ಒಂದು ತರಕಾರಿ ಎಂಬುದನ್ನು ನೀವು ನೆನಪಿಟ್ಟುಕೊಂಡು ಅದನ್ನು ನೀವು ತಗೊಳ್ಳಿ. ಹೀಗೆ ನೋಡಿ, ಆಸ್ಪರಾಗಾಸ್, ಇದು ನಮ್ಮ ಬಿದಿರಿನ ರೀತಿಯಲ್ಲಿ ಬೆಳೆಯುವಂತಹ ಸಣ್ಣ ಗಿಡಗಳು, ಸಣ್ಣ ಗಿಡ. ಅದು ಅದರ ಅದರ ಎಳೆಯ ಅಂದರೆ ನೀವು ಎಳೆಯ ನೋಡಿ, ಈಗ ನೀವು ಬಿದಿರಿನ ಕಳಲೆ ಎಂಬುದನ್ನು ನೀವು ತಂತೀರಲ್ಲ, ಅದೇ ರೀತಿ ಇರುತ್ತೆ. ಇದು ಚಿಕ್ಕದಿರುತ್ತೆ. ಇದನ್ನು ಸಹ ಇದನ್ನು ಸಲಾಡ್ಗಳಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಇದರಲ್ಲಿ ಇದರ ಬಾಡಿ ಅಂದರೆ ಇದು ಬಾಡಿ ದೇಹವನ್ನು ಹೆಚ್ಚಿಗೆ ರಕ್ಷಣೆ ಮಾಡುವಂತಹ ಅದರಲ್ಲಿದೆ, ರಕ್ಷಣೆ ಮಾಡುವಂತಹ ಒಂದು ಪೋಷಕಾಂಶ ಇದೆ. ಆದರೆ ಮೆಟಾಲಿ ನಾನು ಹೇಳಿದ್ನಲ್ಲ, ಇದರಲ್ಲಿ ಮೆಲಾಟೋನ್ ಮೆಲಾಟೋನ್ ಎಂಬುದು ಹೆಚ್ಚಿನ ಅಂಶ ಇರುವುದರಿಂದ ಮೆಲಾಟೋನಿನ ಉತ್ಪತ್ತಿಗೆ ಹೆಚ್ಚು ಸಹಾಯಕವಾಗುವಂತಹ ಎಲ್ಲ ರೀತಿಯ ಪೋಷಕಾಂಶಗಳು ಇದರಲ್ಲಿರುವುದರಿಂದ ನೀವು ಸುಖವಾಗಿ ನಿದ್ರೆ ಮಾಡ್ಬೋದು. ಆಸ್ಪರಾಗಸ್. ಇನ್ನು ಮಶ್ರೂಮ್ ನಿಮ್ಗೆ ಗೊತ್ತಿದೆ, ಮಶ್ರೂಮ್ ಅಂದರೆ ಗೊತ್ತಿದೆ, ಅಂದರೆ ಅಣಬೆ. ಅಣಬೆ ಈಗ ಎಲ್ಲ ಕಡೆಯೂ ಕೊಂಡುಕೊಳ್ಳಲು ಸಿಗುವುದು. ಇದನ್ನು ಕೆಲವರು ತಿನ್ನೋದಿಲ್ಲ, ಆದರೆ ಇದು ಅತ್ಯುತ್ತಮವಾದಂತಹ ಆಹಾರ. ಇದನ್ನು ದಿನನಿತ್ಯವೂ ನೀವು ಆಹಾರದಲ್ಲಿ ಬಳಸುತ್ತಾ ಬಂದರೆ ಅದರಿಂದ ನಿಮಗೆ ವಿಟಾಮಿನ್ ಡಿ ವಿಟಾಮಿನ್ ಡಿ ಸಿಗುವುದರಿಂದ ಅದು ಅದೇ ರೀತಿ ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವಿಟಾಮಿನ್ಗಳು ಇದೆ. ಹಾಗೆಯೇ ವಿಟಾಮಿನ್ ಡಿ ಸಿಗೋದು ಕಷ್ಟ ಅಲ್ವಾ, ಅದೇ ಇದನ್ನು ತಿಂದರೆ ನೀವು ವಿಟಾಮಿನ್ ಎ ಸಿಗುತ್ತೆ. ಇದರಿಂದಾಗಿ ಮೆಲೋಟಿನ್ ಮೆಲೋಟಿನ್ ನಿಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಉತ್ಪತ್ತಿಯಾಗುವಂತೆ, ಸರಿಯಾದ ಕ್ರಮದಲ್ಲಿ ಉತ್ಪತ್ತಿಯಾಗುವಂತೆ ಇದು ಸಹಾಯ ಮಾಡುತ್ತದೆ. ಹಾಗೆ ಇದರಲ್ಲಿ ವಿಟಾಮಿನ್ ಸಿಗುವುದರಿಂದ ನೀವು ಸುಖವಾಗಿ ನಿದ್ರೆ ಮಾಡುವಂತಹ ಎಲ್ಲ ಸಪೋರ್ಟು ಈ ಆಹಾರದ ಕ್ರಮದಿಂದ ನಿಮಗೆ ದೊರೆಯುತ್ತದೆ. ಇನ್ನು ಸಾಮಾನ್ಯವಾಗಿ ನೀವು ಬಳಸುವಂತಹ ಕೆಂಪು, ಅದೇ ಬೀಟ್ರೂಟ್. ಬೀಟ್ರೂಟ್ ನಿಮ್ಗೆ ಗೊತ್ತು, ಅದು ಗೆಡ್ಡೆ, ಅದು ಕೆಂಪಾಗಿರುತ್ತೆ. ಕೆಲವರಿಗೆ ಕೆಂಪಾಗಿರೋ ಈ ಬಣ್ಣ ನಾನು ಆಗಲ್ಲ, ಸ್ವೀಟ್ ಆಗಿರುತ್ತೆ ಅಂತ ಹೇಳಿ ಅದನ್ನು ತಿನ್ನೋದಿಲ್ಲ. ಆದರೆ ಅದು ನಿಮಗೆ ನಿದ್ರೆ ಬರಿಸುವಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಹಾಯ ಮಾಡುವಂತಹ ಒಂದು ಆಹಾರ ಎಂಬುದನ್ನು ನೆನಪಿಟ್ಟುಕೊಳ್ಳಿ. ಯಾಕಂದರೆ ಬೀಟ್ರೂಟು ನಮಗೆ ಹಲವು ರೀತಿಯಲ್ಲಿ ನಮ್ಮ ಆರೋಗ್ಯಕ್ಕೆ ಬೇಕಾದಂತಹ ಹಲವು ಪೋಟ ಪೋಷಕಾಂಶಗಳನ್ನು ಒಳಗೊಂಡಿದೆ. ಅದು ಅದರಲ್ಲಿ ನೈಟ್ರಿಕ್ ಒ ಒಮೆಗಾ ಮುಂತಾದವುಗಳು ಇದರ ಇದನ್ನು ಬ್ಲಡ್ ಬ್ಲಡ್ಡನ್ನು ಸರಿಯಾಗಿ ಸರಾಗವಾಗಿ ನಮ್ಮ ದೇಹದಲ್ಲಿ ಹರಿಯುವಂತೆ ಮಾಡುವುದರಿಂದ ಇದು ನಮಗೆ ನಿದ್ರೆಗೆ ಹೆಚ್ಚು ಸಪೋರ್ಟ್ ಮಾಡುತ್ತದೆ ಹಾಗೂ ಒಳ್ಳೆಯ ಚೆನ್ನಾಗಿ ನಿದ್ರೆ ಮಾಡಲು ಹೆಚ್ಚಿನ ಸಹಾಯ ಮಾಡುತ್ತದೆ. ಇನ್ನು ಜ್ಯೂಸಿನ್ ಯುಸಿನಿ ಅನ್ನೋದು ಅದು ಒಂಥರ, ಅದು ಸಹ ಒಂದು ಕೋಸಿನಂತಹ ಒಂದು ಸೊಪ್ಪು. ಆ ಕೋಸಿನಂಥ ಸೊಪ್ಪನ್ನು ನೀವು ಬಳಸಿದ್ರೆ ಅದು ಬೇಗನೆ ನಮಗೆ ಜೀರ್ಣಶಕ್ತಿಯನ್ನು ಹೆಚ್ಚಾಗಿ ಮಾಡುತ್ತೆ. ನಾವು ತಿಂದ ಆಹಾರವನ್ನು ಜೀರ್ಣಿಸುವಂತಹ ಕೆಲಸ ಮಾಡುತ್ತದೆ. ಈಗ ಜೀರ್ಣಿಸುವಂತಹ ಕೆಲಸ ಮಾಡುವುದರಿಂದ ನಮಗೆ ಅದರಿಂದ ಕ್ಯಾಲ್ಸಿಯಂ ಸಿಗುತ್ತದೆ ಹಾಗೂ ಬೇರೆ ರೀತಿಯ ಪೋಷಕಾಂಶಗಳು ನಮಗೆ ಸಿಗುವುದರಿಂದ ಅದು ನಿದ್ರೆಗೆ ತುಂಬ ಅನುಕೂಲ ಮಾಡಿಕೊಡುವಂತಹ ಆಹಾರವಾಗಿದೆ. ಅಂದರೆ ಇಂತಹ ನಮ್ಮ ಮನಸ್ಸನ್ನು ಶಾಂತಗೊಳಿಸುವಂತಹ ಶಕ್ತಿ ಈ ಜ್ಯೂಸಿನಿಗೆ ಇದೆ. ಆದ್ದರಿಂದ ನಾವು ಇದನ್ನು ತಗೊಂಡ್ರೆ ಮನಸ್ಸು ಶಾಂತವಾಗಿರುತ್ತೆ. ಎಂತಹ ಚಿಂತೆಗಳಿದ್ದರೂ, ಎಂತಹ ಟೆನ್ಷನ್ ಇದ್ದರೂ ಅದು ಕಾಮಾಗಿ ಮಾಡುವಂತಹ ಒಂದು ಶಕ್ತಿ ಈ ಜ್ಯೂಸಿರಿನ್ ತರಕಾರಿಗಿದೆ. ಅದರಿಂದ ಅದನ್ನು ನೀವು ದಿನವೂ ತಗೊಂಬಂದರೆ, ದಿನವೂ ಅದನ್ನು ಆಹಾರದಲ್ಲಿ ಬಳಸುತ್ತಾ ಬಂದರೆ ನಿಮಗೆ ಹೆಚ್ಚಿನ ಅನುಕೂಲವಾಗುತ್ತೆ. ನೀವು ನಿದ್ದೆ ಇಲ್ಲ ಎಂಬ ಟೆನ್ಷನ್ನಿಂದ ನಿದ್ದೆ ಇಲ್ಲದಿದ್ದರೆ ಅಥವಾ ಚಿಂತೆಯಿಂದಲೇ ನಿದ್ದೆ ಇಲ್ಲದಿದ್ದರೆ ಇಂಥ ಆಹಾರ ಕ್ರಮವನ್ನು ನೀವು ಅನುಸರಿಸುತ್ತಾ ಬಂದರೆ ನಿಮಗೆ ತುಂಬ ಅನುಕೂಲವಾಗಿದೆ. ಇಂತಹ ವಸ್ತುಗಳಿಂದ ಮಾಡಿದ ರಾತ್ರಿ ಊಟ ಉತ್ತಮವಾದ ನಿದ್ರೆಗೆ ಅನುಕೂಲ ಮಾಡಿಕೊಡುವಂತಹ ಒಂದು ಕ್ರಮವನ್ನು ನೀವು ಅನುಸರಿಸುತ್ತಾ ಬಂದಾಗ ನಿಮ್ಮ ಜೀವನದಲ್ಲಿ ನೀವು ನಿದ್ರೆ ಇಲ್ಲ ಎಂಬ ಸಮಸ್ಯೆಯಿಂದ ಪಾರಾಗಿ ಸುಖವಾಗಿ ನಿದ್ರೆ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಉತ್ಸಾಹದಿಂದ ಕೆಲಸ ಮಾಡುವಂತಹ ಶಕ್ತಿ ನಿಮಗೆ ದೊರೆಯುತ್ತದೆ. ಆದ್ದರಿಂದ ನಾನು ಇವತ್ತು ಹೇಳಿದಂತಹ ಈ ಏಳು ವಿಧದ ತರಕಾರಿಗಳನ್ನು ದಿನವೂ ನಿ ನಿಮ್ಮ ಆಹಾರ ಕ್ರಮದಲ್ಲಿ ಸೇರಿಸಿಕೊಳ್ಳುವುದರಿಂದ ನಿದ್ದೆ ಇಲ್ಲ ಎಂಬ, ನಿದ್ದೆ ಬರುತ್ತಿಲ್ಲ ಎಂಬ ಕೊರಗು ನಿಮ್ಮಿಂದ ದೂರ ಆಗುತ್ತೆ. ಅದು ಎಂತಹ ನಿದ್ದೆ ಆಗಿರಲಿ, ನೋವಾಗಿರಲಿ ಅಥವಾ ಟೆನ್ಷನ್ ಆಗಿರಲಿ, ಚಿಂತೆ ಆಗಿರಲಿ, ಇಂಥ ಎಲ್ಲ ಇದನ್ನು ದೂರ ಮಾಡಿ ನಿಮಗೆ ಸುಖವಾಗಿ ನಿದ್ರೆ ಮಾಡಲು ಸಾಧ್ಯವಾಗುತ್ತೆ. ನಾನು ಮೊದಲೇ ಹೇಳಿದಾಗೆ ಇದನ್ನು ರಾತ್ರಿ ಊಟದಲ್ಲಿ ಬಳಸುವುದರಿಂದ ನಿದ್ರೆಗೆ ಹೆಚ್ಚು ಅನುಕೂಲವಾಗುತ್ತದೆ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಹೋಗುತ್ತೇನೆ. ಈ ಇನ್ನೂ ನೀವು Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಅದೇ ರೀತಿ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿದರೆ Maniyat Times YouTube channel ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತದೆ. ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯ ತಿಳ್ಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡಾಗ ನೀವು ಜೀವನದಲ್ಲಿ ಯಶಸ್ವಿಯಾಗುತ್ತೀರಿ, ಜೀವನದಲ್ಲಿ ಅಭಿವೃದ್ಧಿಯಾಗ್ತೀರಿ. ಸುಖವಾದಂತಹ ಜೀವನ, ಸುಖವಾದ ನಿದ್ದೆಯನ್ನು ಮಾಡಲು ನಿಮಗೆ ಅನುಕೂಲವಾಗುತ್ತದೆ. ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.